ಹೆಲೋ ವೀಕ್ಷಕರೇ, Asapa Times ಸ್ವಾಗತ. U P I payment ಅಂದರೆ ಫೋನ್ ಪೇ, ಜಿಪೇ, ಪೇಟಿಎಂ ಬಂದು ದುಡ್ಡು ನೋಡುವುದೇ ಅಪರೂಪ ಅನ್ನುವಂತೆ ಮಾಡಿದೆ ಅಲ್ವಾ? ಐದು ರೂಪಾಯಿ ಕೊತ್ತಂಬರಿ ಸೊಪ್ಪು ಖರೀದಿಸಿದರೂ ಆನ್ಲೈನ್ ಪೇಮೆಂಟ್ ಮಾಡುವ ಕಾಲದಲ್ಲಿ ನಾವಿದ್ದೇವೆ. ಹಲವರಂತೂ ಈ ಯು ಪಿ I payment ಬಂದ ನಂತರ ಜೇಬಲ್ಲಿ ಪರ್ಸ್ ಇಡುವ ಅಭ್ಯಾಸವನ್ನೇ ನಿಲ್ಲಿಸಿದ್ದಾರೆ. ಹೌದು, ಈಗ ಮೊಬೈಲ್ ಇದ್ದರೆ ಸಾಕು, ಲಕ್ಷಾಂತರ ರೂಪಾಯಿಯ ವ್ಯವಹಾರವೂ ಕೂಡ ಬೆರಳ ತುದಿಯಲ್ಲಿ ನಡೆಯುತ್ತದೆ. ಇನ್ನು ಮುಂದೆ ಯು ಪಿ I ಹೊಸ ನಿಯಮವನ್ನು ಜಾರಿ ಮಾಡುತ್ತಿದೆ. ಕೆಲವೊಬ್ಬರಿಗೆ ಪದೇ ಪದೇ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಚೆಕ್ ಮಾಡುವ ಅಭ್ಯಾಸ ಜಾಸ್ತಿ ಇರುತ್ತದೆ. ಪ್ರತಿ ಟ್ರಾನ್ಸಾಕ್ಷನ್ ನಡೆಸಿದ ಮೇಲೂ ಬ್ಯಾಲೆನ್ಸ್ ಚೆಕ್ ಮಾಡುವುದು, ಅಕೌಂಟ್ ಅಲ್ಲಿ ನೂರು ರೂಪಾಯಿ ಉಳಿದಿದ್ದರೂ ಕೂಡ ಅದನ್ನು ನೋಡಿದರೆ ಒಂಥರ ಸಮಾಧಾನ ಸಿಗುವುದು. ಆದರೆ ಇನ್ನು ಮುಂದೆ ಅಂತಹ ಸಮಾಧಾನ ಸಿಗಲ್ಲ. ಅಂದ್ರೆ ಪದೇ ಪದೇ ಬ್ಯಾಲೆನ್ಸ್ ಚೆಕ್ ಮಾಡಲು ಸಾಧ್ಯವಿಲ್ಲ. ಯಾಕೆ ಗೊತ್ತಾ? ಎನ್ ಪಿ ಸಿ I ಇದೇ ಆಗಸ್ಟ್ ಒಂದರಿಂದ ಈ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಇನ್ನು ಮುಂದೆ ಒಬ್ಬ ವ್ಯಕ್ತಿ ದಿನವೊಂದಕ್ಕೆ ಐವತ್ತು ಸಲ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಬಹುದು ಅಷ್ಟೇ. ಈಗ ನಿಮ್ಮ ಬಳಿ ಎರಡು ಮೂರು ಆ್ಯಪ್ ಇದೆ ಅಂತ ಇಟ್ಕೊಳ್ಳಿ. ಅದರಲ್ಲಿ ತಲಾ ಐವತ್ತು ಸಲ ಅಲ್ಲ, ಟೋಟಲ್ ಆಗಿ ಒಂದು ದಿನಕ್ಕೆ ಐವತ್ತು ಸಲ ಮಾತ್ರ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಬಹುದಾಗಿದೆ. ಇನ್ನು ನಾವು ಅಷ್ಟೆಲ್ಲ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಲ್ಲ ಅನ್ನುವವರಿಗೆ ಇದು ದೊಡ್ಡ ತಲೆನೋವು ಆಗಲ್ಲ. ಪದೇ ಪದೇ ಬ್ಯಾಲೆನ್ಸ್ ಚೆಕ್ ಮಾಡುವ ಚಟ ಇರುವವರಿಗೆ ಮಾತ್ರ. ಯಾಕೆ ಈ ತರಹದ ರೂಲ್ಸ್ ಅಂತ ನೀವು ಕೇಳಬಹುದು. ಇತ್ತೀಚೆಗೆ ಭಾರತದಲ್ಲಿ ಶೇಕಡ ಎಂಬತ್ತರಷ್ಟು ಜನರು ಈ ಆನ್ಲೈನ್ ಪೇಮೆಂಟ್ ಅನ್ನು ಮಾಡುತ್ತಾರೆ. ಬಹಳಷ್ಟು ಸಲ ಸರ್ವರ್ ಡೌನ್ ಆಗುವುದು ನೀವು ನೋಡುತ್ತಿರುತ್ತೀರಿ. ಅದನ್ನು ತಪ್ಪಿಸಲು ಈ ನಿಯಮವನ್ನು ಜಾರಿಗೆ ತರುತ್ತಿದ್ದಾರೆ. ಎರಡನೆಯದು ಆಟೋಪೇ ಸಮಯದಲ್ಲಿ ಬದಲಾವಣೆ. ಇವಾಗ ಯು ಪಿ I ಮೂಲಕ ಅಮೆಜಾನ್ ಪ್ರೈಮ್ ಅಥವಾ ಯಾವುದಾದರೂ ಇ ಎಂ ಐಗೆ ಆಟೋಪೇ ಸೆಟ್ ಮಾಡಿಕೊಂಡಿದ್ದರೆ ಈ ನಿಯಮ ಅದಕ್ಕೆ ನೇರವಾಗಿ ಪರಿಣಾಮವನ್ನು ಬೀರುತ್ತದೆ. ಯಾಕೆಂದರೆ ನೀವು ಸೆಟ್ ಮಾಡಿರುವ ಸಮಯಕ್ಕೆ ಈ ಮೊದಲು ಹಣ ಕಟ್ಟಾಗುತ್ತಿತ್ತು. ಆದರೆ ಇನ್ನು ಮುಂದೆ ಪೀಕ್ ಟೈಮ್ ಅಲ್ಲದ ಹೊತ್ತಲ್ಲಿ ಮಾತ್ರ ಇದು ಪೇ ಆಗುವುದು. ಅಂದರೆ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಏಳು ಗಂಟೆಯ ಒಳಗಾಗಿ ನಿಮ್ಮ ಅಕೌಂಟಿಂದ ಪೇ ಆಗಿರುತ್ತದೆ. ಮೂರನೇದಾಗಿ, ಇನ್ನು ಮುಂದೆ ಟ್ರಾನ್ಸಾಕ್ಷನ್ ಸ್ಟೇಟಸ್ ಪೆಂಡಿಂಗ್ ಅಥವಾ ಪ್ರೊಸೆಸಿಂಗ್ ಅಂತ ತೋರಿಸುವ ಹಾಗಿಲ್ಲ. ಈ ಮೊದಲು ನಾವು ಪೇಮೆಂಟ್ ಮಾಡಿದರೂ ಕೂಡ ಕೆಲವೊಮ್ಮೆ ಸರ್ವರ್ ಡೌನ್ ಅಥವಾ ನೆಟ್ವರ್ಕ್ ತೊಂದರೆಯಿಂದಾಗಿ ಪೇಮೆಂಟ್ ಆಗಿದೆಯಾ ಇಲ್ಲವಾ ಅಂತಾನೆ ತಿಳಿಯುತ್ತಿರಲಿಲ್ಲ. ಇದರಿಂದ ತುಂಬಾನೇ ತೊಂದರೆಗಳು ಉಂಟಾಗುತ್ತಿತ್ತು. ಇನ್ನು ಮುಂದೆ ಅಂತಹ ತೊಂದರೆಗಳು ಇಲ್ಲ. ಪೇಮೆಂಟ್ ಮಾಡಿದ ತಕ್ಷಣ ಸಕ್ಸಸ್ಫುಲ್ ಅಥವಾ ಫೈಲ್ಡ್ ಅಂತ ತೋರಿಸುತ್ತದೆ. ಇದು ಬಳಕೆದಾರರಿಗೆ ತುಂಬಾ ಉಪಕಾರಿಯಾಗುತ್ತದೆ. ಹೊಸ N P C I rules ಪ್ರಕಾರ ಇನ್ನು ಮುಂದೆ ನಿಮ್ಮ ಮೊಬೈಲ್ ನಂಬರಿಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಎಂದು ದಿನಕ್ಕೆ ಕೇವಲ ಇಪ್ಪತ್ತೈದು ಸಲ ಮಾತ್ರ ನೋಡಬಹುದಾಗಿದೆ. ಅದಲ್ಲದೆ ಇನ್ನು ಮುಂದೆ ರೀಫಂಡ್ ಪ್ರಕ್ರಿಯೆ ವೇಗವಾಗಿ ನಡೆಯಲಿದೆ. ಮೊದಲೆಲ್ಲ ಪೇಮೆಂಟ್ ಮಿಸ್ ಆಗಿ ಬೇರೆಯವರಿಗೆ ಹೋಗಿದ್ದರೆ ಕಂಪ್ಲೇಂಟ್ ರೈಸ್ ಮಾಡಿ ಎರಡು ವಾರಗಳು ಕಾಯಬೇಕಿತ್ತು. ಆದರೆ ಹೊಸ ನಿಯಮದ ಪ್ರಕಾರ ಇನ್ನು ಮುಂದೆ ಹತ್ತು ದಿನದೊಳಗೆ ರೀಫಂಡ್ ಮಾಡಬೇಕಿದೆ. ವಿನಾಕಾರಣ ತಡವಾದರೆ ಬ್ಯಾಂಕುಗಳಿಗೆ ದಿನಕ್ಕೆ ನೂರು ರೂಪಾಯಿ ತರ ದಂಡ ವಿಧಿಸಲಾಗುತ್ತದೆ. ವೀಕ್ಷಕರೇ, ಪೀಕ್ ಟೈಮ್ ಅಂದ್ರೆ ಏನು ಗೊತ್ತಾ? ಎಲ್ಲರೂ ಕೆಲಸ ಮಾಡುವ ಅಥವಾ ಆಕ್ಟಿವ್ ಆಗಿರುವ ಸಮಯ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ. ಪೀಕ್ ಟೈಮ್ ಅಲ್ಲಿ ಆಟೋಪೇ ಇಲ್ಲದ ಕಾರಣದಿಂದಾಗಿ ಕೆಲವೊಮ್ಮೆ ಲೈಫ್ ಇನ್ಸೂರೆನ್ಸ್ ಅಥವಾ ಲೋನ್ ಇ ಎಂ I set ಮಾಡಿಕೊಂಡವರು ಆತಂಕ ಪಡಬೇಕಾದ ಅಗತ್ಯ ಇರುವುದಿಲ್ಲ. ಕಾರಣ ಇದೊಂದು ಹಣಕಾಸಿನ ವಹಿವಾಟು ಆಗಿದ್ದರಿಂದ ಆ ಕಂಪನಿಯವರು ಹೊಸ ನಿಯಮಕ್ಕನುಸಾರವಾಗಿ ಕೆಲಸವನ್ನು ನಿರ್ವಹಿಸಲಿದ್ದಾರೆ. ಮಾತ್ರವಲ್ಲ, ನಿಮ್ಮ ಇ ಎಂ I ದಿನ ಹತ್ತಿರವಾಗುತ್ತಿದ್ದಂತೆ U P I alert message ಅನ್ನು ಕಳಿಸುತ್ತದೆ. ಈ ಎಲ್ಲಾ ಹೊಸ ನಿಯಮಗಳು ಈ ತಿಂಗಳ ಆರಂಭದಲ್ಲಿ ಜಾರಿಗೆ ಬಂದಿರುತ್ತದೆ ಮತ್ತು ಇದು ಗ್ರಾಹಕರಿಗೆ ಉಪಕಾರಿಯಾಗುವುದು ಮಾತ್ರವಲ್ಲದೆ ಸೇವೆಯನ್ನು ಇನ್ನಷ್ಟು ಸುಲಭಗೊಳಿಸುತ್ತದೆ ಎಂದು ಎನ್ ಪಿ ಸಿ I ವರದಿಯನ್ನು ಮಾಡಿದೆ.
ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ನಿಖರ ಮತ್ತು ಸ್ಪಷ್ಟ ಮಾಹಿತಿಗಾಗಿ Asapa Times ಅನ್ನು ನೋಡುತ್ತೀರಿ. ನಿಮ್ಮೆಲ್ಲ ಯು ಪಿ I ಬಳಸುವ ಸ್ನೇಹಿತರಿಗೆ ಮತ್ತು ಕುಟುಂಬಸ್ಥರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಲು ಮರೆಯದಿರಿ. ಅದೇ ರೀತಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ. ಧನ್ಯವಾದಗಳು.